ನಮಸ್ಕಾರ ಸ್ನೇಹಿತರೆ, ಅಭಿಮಾನಿಗಳೆಲ್ಲ ಕಾಯ್ತಾ ಇದ್ದಂತಹ I P L mega auction ಮುಗಿದಿದೆ. ಈಗೇನಿದ್ರೂ I P L ಆರಂಭವಾಗುವುದೊಂದೇ ಬಾಕಿ ಇದೆ. ಈ ಮೆಗಾ ಆಕ್ಷನ್ ಕೆಲವರಿಗೆ ಸಿಹಿಯಾದರೆ ಇನ್ನು ಕೆಲವರಿಗೆ ಕಹಿಯಾಗಿ ಪರಿಣಮಿಸಿದೆ. ಹೌದು, ಹಾಗಾದರೆ ಎರಡ್ ಸಾವಿರದ ಇಪ್ಪತ್ತೈದರ ಮೆಗಾ ಆಕ್ಷನ್ನಲ್ಲಿ ದೊಡ್ಡ ದೊಡ್ಡ ಹೆಸರುಗಳೇ unsold ಆಗಿಬಿಟ್ಟಿದೆ. ಹಿಂದಿನ ಸೀಸನ್ನಲ್ಲಿ ಸೆಂಚುರಿ ಸಿಡಿಸಿದ್ರೂ ಕೂಡ ಅವಕಾಶ ಇಲ್ಲ ಅಂದ್ರೆ ಅದು ಅಚ್ಚರಿಯೇ ಸರಿ. ಹಾಗಾದ್ರೆ ಈ ಬಾರಿ ಮೆಗಾ ಆಕ್ಷನ್ನಲ್ಲಿ unsold ಆದಂತಹ ಪ್ರಮುಖ ಆಟಗಾರರು ಯಾರು ಗೊತ್ತಾ? ಮೊದಲನೇದಾಗಿ ಜಾನಿ ಬೇರ್ಸ್ಟೋ. ಹಿಂದಿನ ಸೀಸನ್ನ ಪಂಜಾಬ್ ಕಿಂಗ್ಸ್ ಪರ ಆಡಿದಂತಹ ಇವರು ಹನ್ನೊಂದು ಮ್ಯಾಚ್ನಲ್ಲಿ ಇನ್ನೂರ ತೊಂಬತ್ತೆಂಟು ರನ್ ಸಿಡಿಸಿದ್ರು. ಇದರಲ್ಲಿ ಒಂದು ಶತಕ ಕೂಡ ಇತ್ತು. ಆದರೆ ಇವರು ಈ ಬಾರಿ I P ಎಲ್ನಲ್ಲಿ unsold ಆಗುವ ಮೂಲಕ ನಿರಾಸೆ ಅನುಭವಿಸಿದ್ದಾರೆ. David Warner I P ಎಲ್ನ ಅತ್ಯಂತ ಯಶಸ್ವಿ ಆಟಗಾರ, ಎರಡು ಬಾರಿ ಆರೆಂಜ್ ಕ್ಯಾಪ್ ಗೆದ್ದ ಮೊದಲ ಆಟಗಾರ. ಆದರೆ ಇವರು ಈ ಬಾರಿ I P L ಆಕ್ಷನ್ನಲ್ಲಿ unsold ಆಗಿದ್ದಾರೆ. ಕೇನ್ ವಿಲಿಯಮ್ಸನ್ ಒಂದು ಕಾಲದಲ್ಲಿ I P ಎಲ್ನಲ್ಲಿ ರನ್ ಹೊಳೆ ಹರಿಸಿದಂತಹ ಕೇನ್ ಒಮ್ಮೆ ಆರೆಂಜ್ ಕ್ಯಾಪ್ ವಿನ್ ಆಗಿದ್ದರು. ಹಿಂದಿನ ಸೀಸನ್ನಲ್ಲಿ ಇಂಜುರಿ ಆಗಿದ್ದ ಇವರು ತಂಡದಿಂದ ಹೊರಬಿದ್ದಿದ್ರು. ಆದರೆ ಈ ಬಾರಿ ಯಾವುದೇ ತಂಡ ಇವರನ್ನ ಖರೀದಿಸಲಿಲ್ಲ. ಸಿಕಂದರ್ ರಜಾ ಟಿ ಟ್ವೆಂಟಿ cricket ನ ಅದ್ಭುತ ಆಲ್ರೌಂಡರ್. I P ಎಲ್ನಲ್ಲಿ ಹಿಂದಿನ ಸೀಸನ್ ಪಂಜಾಬ್ ಪರ ಆಡಿದ್ದಂತಹ ಇವರು ಅಷ್ಟಾಗಿ ಮಿಂಚಲು ಸಾಧ್ಯವಾಗಿರಲಿಲ್ಲ. ಆದರೆ ಸದ್ಯ ಟಿ ಟ್ವೆಂಟಿ cricket ನಲ್ಲಿ ಬಾಲ್ ಆ್ಯಂಡ್ ಬ್ಯಾಟ್ ಎರಡರಲ್ಲೂ ಧೂಳೆಬ್ಬಿಸಿದ್ದಾರೆ. ಆದರೂ ಕೂಡ ಇವರು I P ಎಲ್ನಲ್ಲಿ unsold ಆಗಿದ್ದಾರೆ. ಡೇರಿಲ್ ಮಿಚೆಲ್ ನ್ಯೂಜಿಲೆಂಡ್ನ ಸಿಕ್ಸ್ ಹಿಟ್ಟರ್. ಹಿಂದಿನ ಸೀಸನ್ ಸಿ ಎಸ್ ಕೆಗೆ ಆಡಿದ್ರು. ಆದರೆ ಈ ಬಾರಿ ಇವರ ಖರೀದಿಗೆ ಯಾವ ತಂಡ ಕೂಡ ಮುಂದೆ ಬರಲಿಲ್ಲ. ಕೈಲ್ ಮೇಯರ್ಸ್ ವಿಂಡೀಸ್ನ ಈ ದೈತ್ಯ ಆಟಗಾರ ಹಿಂದಿನ ಸೀಸನ್ ಎಲ್ ಎಸ್ ಜಿ ಪರ ಆಡಿದ್ರು. ಇವರಿಗೆ ಸರಿಯಾಗಿ ಅವಕಾಶಗಳು ಸಿಗಲಿಲ್ಲ. ಸಿಕ್ಕಿದ್ದಂತಹ ಅವಕಾಶಗಳಲ್ಲಿ ಮಿಂಚಿದ್ರು. ಆದರೂ ಕೂಡ ಈ ಬಾರಿಯ I P ಎಲ್ನಲ್ಲಿ ಇವರು unsold ಆಗಿದ್ದಾರೆ. ಮಯಾಂಕ್ ಅಗರ್ವಾಲ್ ಹಿಂದಿನ ಬಾರಿ ಎಸ್ ಆರ್ ಎಚ್ ಪರ ಆಡಿದಂತಹ ಇವರು ಅಷ್ಟೇನು ಅಬ್ಬರಿಸಲು ಸಾಧ್ಯವಾಗಿರಲಿಲ್ಲ. ಅದಕ್ಕಾಗಿಯೇ ಇರಬೇಕು ಇವರು ಈ ಬಾರಿ I P ಎಲ್ನಲ್ಲಿ unsold ಆಗಿದ್ದಾರೆ. ನವೀನ್ ಉಲ್ ಹಕ್ ಹಿಂದಿನ ಸೀಸನ್ ಎಲ್ ಎಸ್ ಜಿ ಪರ ಮಿಂಚಿದ್ರೂ ಕೂಡ ಇವರನ್ನ ಯಾವ ತಂಡ ಕೂಡ ಖರೀದಿಸುವ ಮನಸ್ಸನ್ನೇ ಮಾಡಲಿಲ್ಲ. ಶಾರ್ದುಲ್ ಠಾಕೂರ್ I P ಎಲ್ನಲ್ಲಿ ಬ್ಯಾಟ್ ಆ್ಯಂಡ್ ಬಾಲ್ ಎರಡರಲ್ಲೂ ಮಿಂಚುತ್ತಿದ್ದಂತಹ ಶಾರ್ದುಲ್ನ ಈ ಬಾರಿ ಯಾವ ತಂಡಗಳು ಕೂಡ ಖರೀದಿಸಲಿಲ್ಲ. ಉಮೇಶ್ ಯಾದವ್ I P ಎಲ್ನ ಅನುಭವಿ ಬೌಲರ್ಗಳಲ್ಲಿ ಇವರು ಕೂಡ ಒಬ್ಬರು. ಆದರೆ ಈ ಬಾರಿ ಇವರು ಕೂಡ unsold ಆಗುವ ಮೂಲಕ ನಿರಾಸೆಯನ್ನು ಅನುಭವಿಸಿದ್ದಾರೆ. ಸರ್ಫರಾಜ್ ಖಾನ್ ಹಿಂದಿನ ಸೀಸನ್ ಡೆಲ್ಲಿ ಪರ ಆಡಿದ್ದ ಈತ I P ಎಲ್ನಲ್ಲಿ ಅಷ್ಟೇನು ಬ್ಯಾಟ್ ಮೂಲಕ ಸೌಂಡ್ ಮಾಡಲಿಕ್ಕೆ ಆಗಿರಲಿಲ್ಲ. ಅದಕ್ಕಾಗಿಯೇ ಈ ಸೀಸನ್ unsold ಆಗಿರಬೇಕು. ಪೃಥ್ವಿ ಶಾ ಭಾರತದ ಯುವ ಆಟಗಾರ. I P L ವೇದಿಕೆಯಲ್ಲಿ ಸಿಕ್ಕಂತಹ ಚಾನ್ಸ್ಗಳನ್ನು ಬಳಸಿಕೊಳ್ಳುವಲ್ಲಿ ವಿಫಲವಾಗಿದ್ದರು. ಅದಕ್ಕಾಗಿಯೇ ಇರಬೇಕು ಇವರು ಈ ಬಾರಿ unsold ಆಗಿದ್ದಾರೆ. ಈ ಬಾರಿಯ I P L mega auction ಹಲವರು ಕೋಟಿ ಬೆಲೆಗೆ ಖರೀದಿಯಾದರೆ ಕೆಲವರು unsold ಆಗುವ ಮೂಲಕ ನಿರಾಸೆಯನ್ನು ಅನುಭವಿಸಿದ್ದಾರೆ. ಹೊಡಿಬಡಿ ಆಟಗಾರರನ್ನೇ ಹುಡುಕೋ I P L ಫ್ರಾಂಚೈಸಿಗಳ ಮುಂದೆ ಇವರ ಆಟ ಸಾಕಾಗದೇ ಇರಬೇಕು. ಅದಕ್ಕಾಗಿಯೇ ಇವರ ಖರೀದಿಗೆ ಯಾವುದೇ ತಂಡ ಮುಂದೆ ಬರಲೇ ಇಲ್ಲ. ನಿಮಗೇನನ್ಸುತ್ತೆ, ಇವರನ್ನ I P L ಫ್ರಾಂಚೈಸಿಗಳು ಖರೀದಿಸಲು ಯಾಕೆ ಮುಂದೆ ಬರಲಿಲ್ಲ? ಕಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.